ಕಾಳಿನಲ್ಲಿ ಭಾರತೀಯ ಸಂವಿಧಾನ ಪೀಠಿಕೆ ಬರೆದು ಹೆಮ್ಮೆ ವ್ಯಕ್ತಪಡಿಸಿದ ಗ್ರಾಮ ಸದಸ್ಯೆ ಗ್ರಾಮ ಪಂಚಾಯಿತಿ ಸದಸ್ಯೆ ಒಬ್ರು ಭಾರತದ ಸಂವಿಧಾನದ ಪೀಠಿಕೆಯನ್ನ ಅಕ್ಕಿ ಕಾಳಿನ ಮೇಲೆ ಬರೆದು ಅಚ್ಚರಿ ಮೂಡಿಸಿದ್ದಾರೆ ಆ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ ನಗರಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ನದಿ ಇಂಗಳಗಾಂವ್ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯೆ ತಿರುಮಲಾ ವಿಲಾಸ್ ಕಾಂಬ್ಳೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಭಾರತದ ಸಂವಿಧಾನದ ಪೀಠಿಕೆಯನ್ನ ಅಕ್ಕಿ ಕಾಳಿನಿಂದ ಬರೆದು ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ ಇತ್ತೀಚೆಗಷ್ಟೇ ಸಂವಿಧಾನ ಓದು ಅನ್ನುವ ವಿಶಿಷ್ಟ ಕಾರ್ಯಕ್ರಮ ರಾಜ್ಯದ ಹಲವು ಕಡೆ ನಡೆಯುತ್ತಿದ್ದು ಭಾರತದ ಸಂವಿಧಾನವು ಜಾತ್ಯತೀತ ತತ್ವವನ್ನು ಒಳಗೊಂಡೈತಿ ಈ ಸಂವಿಧಾನವು ನಮಗೆ ನ್ಯಾಯ ಸಮಾನತೆ ಸ್ವಾತಂತ್ರ್ಯ ಒಳಗೊಂಡಿತಿ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಿಷ್ಟು ಯುವಕ ಯುವತಿಯರು ಒಳ್ಳೆಯ ಸಂದೇಶಗಳು ಮತ್ತು ಕೆಟ್ಟ ಸಂದೇಶಗಳನ್ನು ನೀಡುತ್ತಿದ್ದಾರೆ ಕೆಟ್ಟ ಸಂದೇಶಗಳು ನೀಡುವಂತಹ ಯುವಕ ಯುವತಿಯರಿಗೆ ಒಂದು ಕಿಮಾತ್ ಹೇಳ್ತೀನಿ ಭಾರತ ಸಂವಿಧಾನವನ್ನು ಮಹತ್ವವನ್ನು ಮಹತ್ವವನ್ನು ಚಿತ್ರಗಳು ಮತ್ತು ನಾಟಕಗಳ ರೂಪದಲ್ಲಿ ಪ್ರದರ್ಶಿಸುವ ಪ್ರದರ್ಶಿಸುವಂತೆ ವಿದ್ಯಾರ್ಥಿ ಮತ್ತು ಯುವಕ ಯುವತಿಯರಲ್ಲಿ ಒಳ್ಳೆಯ ಸಂದೇಶವನ್ನು ನೀಡುವಂಥ ವಿಡಿಯೋಗಳನ್ನು ಮಾಡಿ ಜಾ ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿ ಕೇಳುತ್ತೇನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕಷ್ಟ ಕಾಲದ ಸಮಯದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಈ ನಮ್ಮ ಒಂದು ದೇಶಕ್ಕೆ ಒಂದು ಸಮರ್ಪಕವಾದ ಸಂವಿಧಾನವನ್ನು ನೀಡಿದ್ದಾರೆ ಈ ಸಂವಿಧಾನವನ್ನು ನಾವು ನೀವು ಉಳಿಸಿಕೊಂಡು ಉಳಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿದೆ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶವನ್ನು ಇಟ್ಟುಕೊಂಡು ಈ ಅಕ್ಕಿ ಕಾಣಿನ ಮೇಲೆ ಭಾರತೀಯ ಸಂವಿಧಾನವನ್ನು ಬರೆದಿದ್ದೇನೆ ಭಾರತೀಯ ಸಂವಿಧಾನ ಪೀಠಿಕೆಯನ್ನು ಬರೆದಿದ್ದೇನೆ ತಿರುಮಲ ವಿಲಾಸ್ ಕಾಂಬ್ಳೆ ಗ್ರಾಮ ಪಂಚಾಯತ್ ಸದಸ್ಯರು ನದಿಂಗ್ ಸಂವಿಧಾನದ ಅಡಿಯಲ್ಲಿ ಸರ್ಕಾರವು ಜನರ ಇಚ್ಛೆಯಂತೆ ಆಳ್ವಿಕೆ ನಡೆಸಬೇಕು ಮತ್ತು ಸಂವಿಧಾನದ ಆಶಯಗಳನ್ನು ಅರ್ಥ ಮಾಡಿಕೊಂಡು ಅದರಂತೆ ನಡೆಯುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ನಮ್ಮ ಸಂವಿಧಾನವು ನಮಗೆ ನೀಡಿರುವ ಹಕ್ಕುಗಳನ್ನು ಚಲಾಯಿಸುವುದರ ಜೊತೆಗೆ ನಮ್ಮ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಬೇಕಾಗಿದೆ ಅದರಂತೆ ಭಾರತೀಯ ಸಂವಿಧಾನದ ಪೀಠಿಕೆಯನ್ನ ಗ್ರಾಮ ಪಂಚಾಯಿತಿ ಸದಸ್ಯೆ ತಿರುಮಲಾ ಕಾಂಬ್ಳೆ ರಚಿಸಿರುವ ಕಲಾಕೃತಿ ನಮ್ಮಲ್ಲಿ ಹೆಮ್ಮೆಯನ್ನ ಮೂಡಿಸುತ್ತಿದೆ ಅಂತಾರೆ ಈ ಗ್ರಾಮಸ್ಥರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ತಿರುಮಲಾ ವಿಲಾಸ್ ಕಾಂಬ್ಳೆ ಇವಳು ಅಕ್ಕಿ ನಮ್ಮ ಭಾರತದ ಸಂವಿಧಾನದ ಪೀಠಿಕೆಯನ್ನ ಬರೆದ ಎಲ್ಲರಿಗೂ ಈಗಿನ ಯುವಜನತೆಗೆ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾಳ ಇದೇ ರೀತಿ ಎಲ್ಲಾರು ಎಲ್ಲ ಈಗಿನ ಯುವಕರು ಯುವತಿಯರು ಇದೇ ರೀತಿ ಏನಾದ್ರು ಕ್ರಿಯೇಟಿವಿಟಿ ಮಾಡ್ತಾ ಇರ್ರಿ ಅಂತ ಹೇಳ್ತೀನಿ ಈ ಮಾಡೋದ್ರಿಂದ ನಮ್ಮ ಊರಿಗೆ ನಮ್ಮ ಊರಿಗೆ ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಹೆಮ್ಮೆ ಹೆಮ್ಮೆ ವಿಷಯ ಆಗೈತಿ ಮಾಡಿದ್ದಕ್ಕೆ ಈಗ ಕೆಟ್ಟ ಸಂದೇಶವನ್ನು ಕೊಡ್ತಕ್ಕಂತ ವಿಡಿಯೋಗಳನ್ನ ಮಾಡೋದ್ರ ಬದಲಾಗಿ ಈ ತರ ಒಳ್ಳೆ ಸಂದೇಶಗಳನ್ನು ಕೊಟ್ಟು ನಮ್ಮ ಸಂವಿಧಾನವನ್ನು ಉಳಿಸೋದಾಗ್ಲಿ ಈಗಿನ ಜನತೆಗೆ ಹೇಳೋದಾಗ್ಲಿ ಇಂತ ವಿಡಿಯೋಗಳನ್ನ ಮಾಡಿ ಜಾಲತ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ರಿ ಮೊಬೈಲ್ ಆದಷ್ಟು ಮೊಬೈಲ್ ಅನ್ನ ಯೂಸ್ ಮಾಡೋದು ಕಡಿಮೆ ಮಾಡಿ ಇಂತದ್ ಏನಾದ್ರು ಕ್ರಿಯೇಟಿವಿಟಿ ಮಾಡ್ರಿ ಅಂತ ಈ ಮೊಬೈಲ್ ಯುಗದೊಳಗ ಈ ತರ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂತ ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂತ ವಿಡಿಯೋಗಳನ್ನ ಮಾಡಿ ಹಾಕ್ರಿ ಕೆಟ್ಟ ಸಂದೇಶಗಳನ್ನ ಕೊಡ್ತಕ್ಕಂತ ವಿಡಿಯೋಗಳನ್ನ ಹಾಕಬೇಡ್ರಿ ಅಂತ ಎಲ್ಲ ಸ್ಕೂಲ್ ಬಿಟ್ಟ ತಕ್ಷಣ ಮಕ್ಕಳು ಬಂದ ತಕ್ಷಣ ಹಿಡಿದು ಮೊಬೈಲ್ ಆದಷ್ಟು ಅದನ್ನ ಕಡಿಮೆ ಮಾಡ್ರಿ ಮೊಬೈಲ್ ಕಡಿಮೆ ಮಾಡಿ ಈ ತರ ಏನಾದ್ರು ಕ್ರಿಯೇಟಿವಿಟಿಯನ್ನ ಮಾಡ್ತಾ ಇರೀ ಮನೆಯಲ್ಲಿ ಪೇರೆಂಟ್ಸ್ ಪ್ರೋತ್ಸಾಹ ಕೊಡ್ರಿ ಮಕ್ಕಳಿಗೆ ಕ್ರೀಸ್ ಹೇಳ್ರಿ ಆದಷ್ಟು ಮೊಬೈಲ್ ಕೊಡೋದನ್ನ ಕಡಿಮೆ ಮಾಡ್ರಿ ಈ ತರ ಏನಾದ್ರು ಹೊಸ ಹೊಸ ಕ್ರಿಯೇಟಿವಿ ಕ್ರಿಯೇಟ ಕ್ರಿಯೇಟಿವಿಟಿಯನ್ನ ಮಾಡೋದಕ್ಕ ಪ್ರೋತ್ಸಾಹಿಸ್ರಿ ಅಂತ ಹೇಳಿ ಎಲ್ಲ ಪಾಲಕರಲ್ಲಿ ಕೇಳ್ಕೊತನು ಯುವ ಯುವಕರು ಯುವತಿಯರಲ್ಲಿ ಕೇಳ್ಕೊತನು ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಂಗೀತಾ ರಾಮಗೌಡ ಚೆನ್ನಗೌಡಪ್ಪ ಒಟ್ಟಾರೆಯಾಗಿ ಸಂವಿಧಾನದ ಆಶ್ರಯವೇ ನಾವೆಲ್ಲ ಭಾರತೀಯರು ಪರಸ್ಪರ ಸಹಬಾಳ್ವೆ ಮತ್ತು ಶಾಂತಿಯಿಂದ ಬದುಕು ನಡೆಸುವ ಬಹುತ್ವದ ಭಾರತದ ಅಡಿಪಾಯವಾಗಿದ್ದು ಗ್ರಾಮ ಪಂಚಾಯಿತಿ ಸದಸ್ಯೆಯ ಕಲಾಕೃತಿ ಸದ್ಯ ಮತ್ತಷ್ಟು ಜನರಿಗೆ ಪ್ರೇರಣೆ ನೀಡುವಂತಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವಿಲಾಸ್ ಕಾಮ್ಳೆ ಫಾಸ್ಟ್ ನೈನ್ ನ್ಯೂಸ್ ಆತನೇ